ವಿದದಧಿಪಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಅದ್ಯ ಕಥಾನುವಾದೇ ಕಿಂಚಿತ್ ಪೂರ್ವ ಕಥಾನುವಾದಃ. ರಾಮಚಂದ್ರ ಯಾಕೆ ಹಾಗೆ ನಡ್ಕೊಂಡ ಅನ್ನೋದರ ವಿಷಯವನ್ನ ನಾವು ನಿನ್ನೆ ನೋಡಿದ್ವಿ. ಅದರ ಅಭಿಪ್ರಾಯ ಎರಡೂ ತರದ ಯೋಚನಾ ಲಹರಿ ಉಳ್ಳವರಿಗೆ ಆಹಾರ ಸಿಗಬೇಕು ಅನ್ನೋದು ಅದರ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಒಂದು ಸಾಮಾನ್ಯ ವ್ಯಕ್ತಿ ಅನುಭವಿಸುವ ದುಃಖ ದುಮ್ಮಾನಗಳನ್ನೆಲ್ಲ ರಾಮಚಂದ್ರ ತೋರಿಸಿದ ಅನ್ನೋದನ್ನ ಅಲ್ಲಿ ತಿಳ್ಕೊಂಡೆವು. ಅದರ ಜೊತೆಗೆ ಹಾಗೆ ಬೇಕಿದ್ದಂತಹ ಘಟನೆಗಳು ಏನಿದೆಯೋ ಅದೆಲ್ಲವೂ ಸೀತೆಗೂ ರಾಮನಿಗೂ ಸರಿಯಾಗಿ ತಿಳಿದೇ ಇತ್ತು. ಆದ್ರಿಂದಾಗಿ ನಾವು ಯೋಚನೆ ಮಾಡುವ ಹಾಗೆ ಅಸಹನೆಯ ಕಟ್ಟೆ ಒಡೆದದ್ದು ಅಂತೆಲ್ಲ ಏನ್ ತೋರಿಸಿದ್ರು ಅದು ಒಬ್ಬ ವ್ಯಕ್ತಿಯ ಪರಿಚಯವನ್ನು ಮಾಡಿಕೊಟ್ಟದ್ದು. ಮುಂದೇನಾಯ್ತು ಅನ್ನೋದನ್ನು ನೋಡೋಣ. ಲಕ್ಷ್ಮಣ ಹೀಗೆ ದುಃಖ ಪಟ್ಟಾಗ, ಅಂದ್ರೆ ರಾಮ ಹೀಗೆ ದುಃಖ ಪಟ್ಟಾಗ ಲಕ್ಷ್ಮಣ ಸಮಾಧಾನದ ಮಾತುಗಳನ್ನು ಹೇಳ್ತಾನೆ. ಒಂದು ವೇಳೆ ರಾಮನಲ್ಲಿ ನಾವು ಈ ರೀತಿಯಾದ ದೋಷವನ್ನ ನಿಜ ಅನ್ನುವ ಹಾಗೆ ಭಾವಿಸಿ ಚಿಂತಿಸಿದ್ರೆ ಅದು ನಮಗೆ ಮತ್ತಷ್ಟು ಬಾಧಕ ಆಗತ್ತೆ ಅನ್ನುವ ಮಾತನ್ನು ಹೇಳಿದ್ರು. ಮುಂದಿನ ಶ್ಲೋಕ ನವನಿಧಿ ಅವರು ಹೇಳಿ. ಸ್ವಚ್ಛಂ ಏನು ಭವಂತೀಮಂ.
ಸ್ವಚ್ಛಂ ಏನು ಮವಭಂತೀಂ. ಸ್ವಚ್ಛಂ ಏನು ಭವಂತೀಂ.
ಅವಕ್ಕಿಲ್ಲ. ಶೋಭಾನ್ ಮನೆಗೆ.
ಭವಂತೀಮಂ.
ಭವಂತೀಮಂ. ಭವಂತೀಮಂ.
ರಾಮಂ ದೋಷಾನ್ ವಿಹಾಯತಾನ್.
ರಾಮಂ ದೋಷಾನ್ ವಿಹಾಯತಾಂ. ರಾಮಂ ದೋಷಾನ್ ವಿಹಾಯತಾನ್.
ತ್ಯಕ್ತ್ವಾ ನೀರಂ ಯಥಾ ಕ್ಷೀರಂ.
ತ್ಯಕ್ತ್ವಾ ನೀರಂ ಯಥಾ ಕ್ಷೀರಂ. ತ್ಯಕ್ತ್ವಾ ನೀರಂ ಯಥಾ ಕ್ಷೀರಂ.
ಹಂಸಾಸ್ತೆ ಸಂಪದಾಂ ಪದಂ.
ಹಂಸಾಸ್ತೆ ಸಂಪದಾಂ ಪದಂ. ಹಂಸಾಸ್ತೆ ಸಂಪದಾಂ ಪದಂ.
ಯೇ ಸಜ್ಜನಾಃ ಪುರುಷಾಃ ರಾಮಂ ಸ್ವಚ್ಛಂ ಅನುಭವಂತಿ, ಇಮಂ ರಾಮಂ ಸ್ವಚ್ಛಂ ಅನುಭವಂತಿ. ಕಥಂ? ದೋಷಾಂತಾನ್ ವಿಹಾಯ ಸ್ವಚ್ಛಂ ರಾಮಂ ಅನುಭವಂತಿ ತೇ ಸಜ್ಜನಾಃ ಅಂತ. ಅವರು ಅದ್ಭುತ ಜನಗಳು, ಹಂಸಗಳಂತೆ ಅಂತ ಅದಕ್ಕೆ ಮುಂದೆ ಉದಾಹರಣೆ ಕೊಡ್ತಾರೆ. ಹೇಗೆ ಅಂದ್ರೆ, ಹಂಸ ನಾ ಹಾಲು ನೀರು ಜೊತೆಯಾದಾಗ ನೀರನ್ನ ಬಿಟ್ಟು ಹಾಲನ್ನ ಮಾತ್ರ ಹೇಗೆ ಕುಡಿಯುತ್ತೋ ಹಾಗೆ ಅವರು ಸಂಪದಾಂ ಪದಂ ಅನುಭವಂತಿ. ಸಂಪದಾಂ ಪದಂ, ಉತ್ತಮವಾದ ಗತಿಯನ್ನು. ಸಂಪತ್ತು ಅಂತಂದ್ರೆ ಎಲ್ಲ ತರದ ಸಂಪತ್ತು, ನೆಮ್ಮದಿ ಇರಬಹುದು, ದುಡ್ಡಿರಬಹುದು, ಮಕ್ಕಳಿರಬಹುದು, ಅಥವಾ ಉಳಿದ ಜೀವನದ ಯಾವುದೇ ತಂದೆ ತಾಯಿಗಳ ಜೊತೆಗೆ ಇರುವ ಸೌಖ್ಯ ಇರಬಹುದು, ಅಜ್ಜ ಅಜ್ಜಿಯರ ಜೊತೆಗಿನ ಸಂವಾದ ಇರಬಹುದು, ಎಲ್ಲವೂ ಒಂದೊಂದು ರೀತಿಯ ಸೌಖ್ಯ. ಅದು ಸಿಗ್ಬೇಕು ಅಂದ್ರೆ ತುಂಬಾ ಕಷ್ಟ. ನಾವು ಲೋಕದಲ್ಲಿ ಹಿಂದಿನ ಬದುಕಿನ ಚಿತ್ರಣಗಳನ್ನೆಲ್ಲ ಕಾಣುವಾಗ, ಈಗ ರಾಮನ ಚಿತ್ರ ಅಂದ್ರೆ ರಾಮ, ಲಕ್ಷ್ಮಣ, ಸೀತೆ, ಭರತ, ಶತ್ರುಘ್ನ, ಹನುಮಂತ, ಹೀಗೆ ಒಂದು ಸಮೂಹದಲ್ಲಿಯೇ ಬದುಕನ್ನ ಕಾಣುವುದು. ಅಂತಹ ಸಂಪದಾಂ ಪದಂ, ಪದ ಅಂದ್ರೆ ಅಂತಹ ಸ್ಥಾನ, ಸಮಾಜದಲ್ಲಿ ಉತ್ತಮವಾದ ಸ್ಥಾನ, ಮಾನಸಿಕ ನೆಮ್ಮದಿ, ಶಾಸ್ತ್ರ ಅಧ್ಯಯನದ ಅನುಭವ, ಮಂತ್ರಾರ್ಥ ಚಿಂತನೆಗಳ ಅನುಷ್ಠಾನ, ಎಲ್ಲವೂ ಸಿದ್ಧಿ ಆಗ್ಬೇಕಲ್ಲ. ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಸಂಪತ್ತು ಅನ್ನೋ ಭಾವನೆ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸೌಖ್ಯಗಳನ್ನು ಕೂಡ ಅವನು ಪಡೀತಾನೆ. ಅದಕ್ಕೆ ಅವ್ರು ಹೇಳಿದ ಉದಾಹರಣೆ ಹಂಸದಂತೆ ಅಂತ. ಅದಕ್ಕೆ ಏನು ಹಂಸ ಏನ್ ಮಾಡುತ್ತೆ? ಕ್ಷೀರ ನೀರ ಅಂತ ಎರಡಿದ್ದಾರೆ, ಅದರಲ್ಲಿ ಕ್ಷೀರ ಯಾವುದು ನೀರ ಯಾವುದು ಅನ್ನೋದನ್ನು ಅವರೇ ಹೇಳಿದ್ರು. ಸ್ವಚ್ಛವಾದ ರಾಮನನ್ನ ಸ್ವೀಕರಿಸುವುದು ಅಂತ ಅನ್ನೋದು ಹಾಲು.
ದೋಷಾನ್ ವಿಹಾಯ, ಅಜ್ಞಾನದಿಂದಾಗಿ ನಮಗೆ ರಾಮನ ಬಗ್ಗೆ ಏನಾದ್ರೂ ತಪ್ಪು ಕಲ್ಪನೆ ಅನ್ನುವಂಥ ಮಾತು ಕಂಡ್ರೂ ಕೂಡ ಅದನ್ನು ವಿಚಾರ ಮಾಡಿ ದೋಷ ಇರುವುದಲ್ಲ ಅದು, ನಾವು ನಮ್ಗೆ ಲೋಕದ ಪ್ರತೀತಿ ಹಾಗೆ ಕಾಣ್ತಾ ಇದೆ ಅಂತ ತಾನ ದೋಷಾನ್ ವಿಹಾಯ. ಅದು ಮೇಲ್ನೋಟಕ್ಕೆ ದೋಷದಂತೆ ಕಂಡ್ರೂ ಕೂಡ ಅದರಲ್ಲಿ ಏನು ಆಂತರಿಕವಾದ ಗುಣ ಇದೆ ಅದನ್ನ ಮಾತ್ರ ಗಮನಿಸುವ. ಯಾಕಂದ್ರೆ ಸಹಜವಾಗಿ ಒಂದು ಘಟನೆ ಮೇಲ್ನೋಟಕ್ಕೆ ಕಾಣುವಾಗ ದೋಷಯುಕ್ತವಾಗಿ ಕಾಣಬಹುದು. ದೋಷಯುಕ್ತವಾಗಿ ಕಾಣಲೇಬಾರದು ಯಾವ ಘಟನೆನು ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಹಲವು ತರದ ಮನಸ್ಥಿತಿಗಳಿಂದ ಜಗತ್ತು ಕಣ್ಣಿಗೆ ಬೀಳ್ತಾ ಇರುತ್ತೆ. ನಾವೇ ಒಬ್ರೇ ಹಲವು ಹಲವು ಸರ್ತಿ, ಕೆಲವೊಂದ್ ಸರ್ತಿ ಸರಿಯಾಗಿ ನೋಡ್ತೇವೆ, ಕೆಲವೊಂದ್ ಸರ್ತಿ ತಪ್ಪಾಗಿ ನೋಡ್ತೇವೆ. ನಮ್ಗೆ ಉದ್ದೇಶ ಕೆಟ್ಟದಾಗಿ ನೋಡ್ಬೇಕು ಅಂತ ಇರಲ್ಲ, ಆದ್ರೆ ಕೆಟ್ಟದಾಗಿ ಕಾಣುತ್ತೆ. ನಮ್ಗೆ ಆಗಿನ ಪ್ರಭಾವಲಯ ಏನಿರುತ್ತೋ ಅಥವಾ ಆಗಿನ ನಮ್ಮ ಸುತ್ತಲಿನ ಜನರ ಜೊತೆಗಿನ ಮಾತುಕತೆ ಏನಿರುತ್ತೋ ಅದಕ್ಕೆ ಅನುಗುಣವಾಗಿ ಪ್ರತಿಯೊಂದು ಘಟನೆಯನ್ನು ನಾವು ಅನಲೈಸ್ ಮಾಡಬಹುದು. ಹಾಗೆ ಅಜ್ಞಾನ ಪ್ರತೀತವಾದ ದೋಷಗಳೇನಾದ್ರೂ ಇದ್ರೂ ಅದನ್ನು ವಿಹಾಯ. ಯಾರು ಇಮಂ ರಾಮಂ ಸ್ವಚ್ಛಂ ಅನುಭವಂತಿ, ಈ ರಾಮನನ್ನ ಸ್ವಚ್ಛವಾಗಿ ಅನುಭವಿಸ್ತಾರೋ, ತೇ ಸಂಪದಾಂ ಪದಂ ಅನುಭವಂತಿ, ಅವರು ಉತ್ತಮವಾದ ಎಲ್ಲ ರೀತಿಯ ಸಂಪತ್ತನ್ನು ಕೂಡ ಹೊಂದುತ್ತಾರೆ. ಇದು ಇಡೀ ಸಂಗ್ರಹ ರಾಮಾಯಣ ಓದಿದ್ದರ ಫಲವೂ ಹೌದು. ಅದಕ್ಕೆ ಅವರು ಅಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಸಂಗ್ರಹ ರಾಮಾಯಣ ಚೆನ್ನಾಗಿ ಓದಿದ್ರೆ ನಮಗೆ ದೋಷಗಳಿಂದ ಮುಕ್ತವಾದ ರಾಮಚಂದ್ರನ ಪರಿಚಯ ಆಗುತ್ತೆ, ದೋಷದಿಂದ ಮುಕ್ತವಾದ ರಾಮಾಯಣದ ಪರಿಚಯ ಆಗುತ್ತೆ. ಹಾಗೆ ರಾಮಾಯಣವನ್ನು ಪರಿಚಯಿಸಿಕೊಂಡ್ರೆ ಮಾತ್ರ ನಿಜವಾದ ಈ ಶಾಸ್ತ್ರದ ಫಲ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಕೂಡ ಇದರ ಮುಖ್ಯ ಅಭಿಪ್ರಾಯ. ಯೇ ಸ್ವಚ್ಛಂ ದ್ವಿತೀಯ ವಿಭಕ್ತಿ ಏಕವಚನ, ಯೇ ಪ್ರಥಮ ವಿಭಕ್ತಿ ಬಹುವಚನ, ಅನುಭವಂತಿ ಭವತಿ ಭವತಃ ಭವಂತಿ ಲಟ್ ಪ್ರಥಮ ಬಹು, ಯೇ ಅನುಭವಂತಿ ಪೂರ್ವರೂಪ ಸಂಧಿ, ಅನುಭವಂತಿ ಇಮಂ ಅನುಭವಂತೀಮಂ ದ್ವಿತೀಯ ಭಕ್ತಿ ದ್ವಿತೀಯ ವಿಭಕ್ತಿ ಏಕವಚನ, ಅಯಂ ಇಮೌ ಇಮೇ ಇಮಂ ಇಮೌ ಇಮಾನ್ ಅಂತ ರೂಪ, ರಾಮಂ ದ್ವಿತೀಯ ವಿಭಕ್ತಿ ಏಕವಚನ, ದೋಷಾನ್ ದೋಷಾನ್ ಮತ್ತೆ ದ್ವಿತೀಯ ವಿಭಕ್ತಿ ಬಹುವಚನ, ದೋಷಃ ದೋಷೌ ದೋಷಾಃ ದೋಷಾನ್ ವಿಹಾಯ ಲ್ಯಪ್ರತ್ಯಯಾಂತಮವ್ಯಯಂ, ತಾನ್ ಲ್ಯಪ್ರತ್ಯಯಾಂತಮವ್ಯಯಂ, ತ್ಯಕ್ತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ, ನೀರಂ ನಪುಂಸಕಲಿಂಗ ದ್ವಿತೀಯ ಏಕ ಯಥಾ ಅವ್ಯಯ, ಕ್ಷೀರಂ ದ್ವಿತೀಯ ವಿಭಕ್ತಿ ಏಕವಚನ, ಹಂಸಾಹ ಪುಲ್ಲಿಂಗ ಪ್ರಥಮ ಬಹು, ತೇ ಪ್ರಥಮ ವಿಭಕ್ತಿ ಬಹುವಚನ, ಹಂಸಾಹ ತೇ ಹಂಸಾಸ್ತೆ ಸಕಾರಾದೇಶ ವಿಸರ್ಗ ಸಂಧಿ, ಸಂಪದಾಂ.
ಷಷ್ಠಿ ವಿಭಕ್ತಿ ಬಹುವಚನ, ಪದಂ ದ್ವಿತೀಯ ವಿಭಕ್ತಿ ಏಕವಚನ, ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಪದಂ ಪದೇ ಪದಾನಿ, ಪದಂ ಪದೇ ಪದಾನಿ. ಮೇಘ ಅವರು. ಏವಂ ಬಭೌ ಸತಸತಾಂ.
ಏವಂ ಬಭೌ ಸದಸತಾಂ. ಏವಂ ಬಭೌ ಸದಸತಾಂ.
ವಿವೇಕಾಯ ಸ ರಾಘವ.
ವಿವೇಕಾಯ ಸ ರಾಘವ. ವಿವೇಕಾಯ ಸ ರಾಘವ.
ರಜತಾನಾಂಚ ಶುಕ್ತೀನಾಂ.
ರಜತಾನಾಂ ಚ ಶುಕ್ತೀನಾಂ. ರಜತಾನಾಂ ಚ ಶುಕ್ತೀನಾಂ.
ವಿವೇಕಾಯೇವ ಪಾವಕಃ.
ವಿವೇಕಾಯೇವ ಪಾವಕಃ. ವಿವೇಕಾಯೇವ ಪಾವಕಃ.
ಶ್ರೀರಾಮನ ಲೋಕಾನುಕರಣದ ವ್ಯವಸ್ಥೆ ಯಾವ ಯಾವ ನೆಪದ ಹಿಂದೆ ಇದೆ, ಯಾವ ಕಾರಣಕ್ಕಾಗಿ ಹಾಗೆ ಮಾಡ್ತಾನೆ? ಸ್ವತಂತ್ರ ಅಲ್ವಾ ಅವನು? ಅವನು ಮನುಷ್ಯರಂತೆ ಎಲ್ಲ ವರ್ತಿಸಬೇಕಾದ ಅಗತ್ಯ ಏನಿತ್ತು ಅನ್ನೋದನ್ನ ಈ ಮುಂದಿನ ಮಾತು ಹೇಳ್ತಾ ಇದೆ. ಒಂದು ಉದಾಹರಣೆ ಕೊಟ್ಟು, ರಾಜತಾನಾಂಚ ಶುಕ್ತೀನಾಂ ವಿವೇಕ ಏವ ಪಾವಕ. ಕಪ್ಪೆಯ ಚಿಪ್ಪನ್ನ ನೋಡಿ ಇದು ಬೆಳ್ಳಿ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ, ಹಾಗೆ ಅದು ಹೊಳೆಯತ್ತೆ ಕೆಲವೊಂದ್ ಸರ್ತಿ. ಆದ್ರೆ ಹಾಗೆ ಹೊಳೆದ ತಕ್ಷಣ ಬಹಳ ಜನ ಬೆಳ್ಳಿ ಅಂತ ಅನ್ಕೊಂಡು ಅದನ್ನು ತಗೊಳ್ತಾರೆ ಕೂಡ. ಆದ್ರೆ ಯಾವಾಗ ಅದನ್ನ ಬೆಂಕಿಗೆ ಹಾಕ್ತಾರೋ ಆವಾಗ ಕಪ್ಪೆ ಚಿಪ್ಪು ಅದು ಕರಗಿ ಕರಟಿ ಸುಟ್ಟು ಹೋಗುತ್ತೆ. ಬೆಳ್ಳಿ ಆದ್ರೆ ಕರಗಿ ನೀರಾಗುತ್ತೆ. ಜಗತ್ತಿನಲ್ಲಿರುವ ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಅನ್ನುವ ಭ್ರಮೆ ಬರುವ ಹಾಗಿನ ಎಲ್ಲ ಅಜ್ಞಾನಗಳನ್ನ ಕಳೆಯುವುದಕ್ಕಾಗಿ ರಾಮಚಂದ್ರ ಬೆಂಕಿಯಂತೆ ಇದ್ದಾನೆ. ಅಗ್ನಿ ಸಂಬಂಧ ಉಂಟಾದಾಗ ಸ್ಫುಟವಾಗಿ ಬೆಳ್ಳಿಯ ಅಲ್ಲಿ ಹೌದೋ ಅಲ್ವೋ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಲೋಕದಲ್ಲಿ ಸಂತರು ಇದ್ದಾರೆ, ಅಸಂತರು ಇದ್ದಾರೆ, ಸಜ್ಜನರು ಇದ್ದಾರೆ, ದುರ್ಜನರು ಇದ್ದಾರೆ. ಕೆಲವರು ಅದನ್ನ ಪರೀಕ್ಷೆಗೆ ಒಡ್ಡುತ್ತಾರೆ, ಒಡ್ಡಿ ಅದು ಬೆಳ್ಳಿ ಅಲ್ಲ ಅನ್ನೋದನ್ನು ತಿಳ್ಕೊಳ್ತಾರೆ. ಇನ್ನು ಕೆಲವರು ಸೀದಾ ಅದನ್ನ ಕಿಸೆಗೆ ಹಾಕೊಂಡು ಹೋಗೇ ಬಿಡ್ತಾರೆ, ನನ್ನ ಹತ್ರ ನಂಗೊಂದು ಬೆಳ್ಳಿ ಕಾಯಿನ್ ಸಿಕ್ತು ಅಂತ. ಹಾಗೆ ಯಾರು ಯೋಗ್ಯರಿರ್ತಾರೋ ಅವರು ಅವನ ಗುಣಧರ್ಮವನ್ನ ವಿವೇಚನೆಗೆ ಹಚ್ಚಿ ಸರಿಯಾದ ವಿವೇಕವನ್ನ ಪಡೀತಾರೆ. ಇನ್ನು ಯಾರು ಭಗವಂತನ ಭಕ್ತರಲ್ವೋ ಅವರು ಆ ವಿಷಯದಲ್ಲಿ ಹೆಚ್ಚು ಅದರ ತಲೆ ಕೆಡಿಸ್ಕೊಳ್ತಾರೆ, ತಮ್ಗೆ ಹೇಗೆ ಕಾಣಿಸ್ತೋ ಹಾಗೇನೆ ಅದನ್ನ ಲೋಕದಲ್ಲಿ ಚರ್ಚೆ ಮಾಡ್ತಾರೆ. ಈ ನೆಲೆಯಲ್ಲಿ ಬೇಕು ಅಂತಾನೆ ರಾಮಚಂದ್ರ ನಟನೆಯನ್ನ ಮಾಡಿದ. ನಟನೆ ಮಾಡಿದಾಗ ವಿವೇಕ ಅನ್ನುವಂತಹ ಬೆಂಕಿಯಲ್ಲಿ ಹಾಕಿದಾಗ ಅದರಲ್ಲಿರುವ ದೋಷಗಳೆಲ್ಲ ದೂರವಾದವು. ವಿವೇಕ ಅನ್ನುವ ಬೆಂಕಿ ಇಲ್ಲದೆ ಹೋದಾಗ ಆ ದೋಷವನ್ನ ಅವನು ಸರಿ ಅಂತ ಸಮರ್ಥಿಸಿಕೊಂಡು ಅದನ್ನೇ ಲೋಕದಲ್ಲಿಯೂ ಹರಡ್ತಾ ಹೋಗ್ತಾನೆ. ತನ್ನನ್ನ ಹೀಗೆ ಸಾಮಾನ್ಯ ಮನುಷ್ಯನಂತೆ ತೋರುತ್ತಾ ಹೊಳೆದ. ಇದು ಕೇವಲ ರಾಮನ ಬಗ್ಗೆ ಮಾತ್ರ ಅಲ್ಲ, ಉಳಿದಂತೆ ಇನ್ನೂ ಅನೇಕ ಕಥೆಗಳಲ್ಲೂ ಕೃಷ್ಣನ ಅನುಷ್ಠಾನದಲ್ಲಿರ್ಬೋದು ಅಥವಾ ಇನ್ನೆಲ್ಲೇ ಆದ್ರೂ ಈ ತರದ ಪ್ರಸಂಗ ಬಂದಾಗಲೆಲ್ಲ ಇದನ್ನ ಗಮನಿಸಬೇಕು ಅಂತ ಹೇಳುವಂಥದ್ದು. ಇದು ರಾಮಚಂದ್ರ ನಿಜವಾಗಿ ತನ್ನ ಕಷ್ಟವನ್ನ ಅನುಭವಿಸಿದ ರೀತಿ ಅಂತ ಜನರು ತಿಳ್ಕೊಂಡು ಭ್ರಮೆಗೊಳಗಾಗಿ ಬದುಕನ್ನ ಕತ್ತಲೆಗೆ ಈಡು ಮಾಡಿಕೊಳ್ತಾರೆ. ಯಾವಾಗ ಬೆಂಕಿಗೆ ಹಾಕ್ತಾರೋ ಆಗ ಅದು ಕರಗಿ ನೀರಾಗುತ್ತೆ ಬೆಳ್ಳಿ ಅನ್ನೋದು. ಹಾಗೆ ವಿವೇಕದ ಬೆಂಕಿಗೆ ಹಾಕಿದಾಗ ಭಗವಂತನ ವಿಷಯದಲ್ಲಿ ಅವನು ಕೇವಲ ಅದು ನಟನೆ ಮಾಡಿದ್ದು ಹೊರತು ನಿಜವಾಗಿ ಅವನಿಗೆ ದುಃಖ ಆಗಿಲ್ಲ ಅನ್ನುವ ಅರಿವು ಬರುತ್ತೆ. ಆದ್ರೆ ಅದಕ್ಕೆ ಬೇಕಾದ ಅನೇಕ ಮಾತುಗಳು ಅಲ್ಲಿ ಇದೆ. ನಾನು ನಿನ್ನೆ ಹೇಳಿದ ಹಾಗೆ ವಾಲ್ಮೀಕಿ ರಾಮಾಯಣ ಅನ್ನೋದು ತುಂಬಾ ನಮಗೆ ಸ್ವೀಕಾರಾರ್ಹ ಗ್ರಂಥ. ಆದ್ರೆ ಅದು ಕೆಲವೊಂದು ಸರ್ತಿ ಕೆಲವು ವಿಷಯದಲ್ಲಿ ಕೆಲವು ಮಾಹಿತಿಗಳನ್ನು ಬಿಟ್ಟು ಬಿಟ್ಟದ್ರಿಂದ ನಮಗೆ ರಾಮನ ಅಂದ್ರೆ ಕಥೆ ಎಲ್ಲವೂ ಹಾಗೆ ನಡೆದಿರುವುದು, ಅದು ಕಂಡದ್ದು ಹಾಗೇನೆ. ಆದ್ರೆ ಇದ್ದದ್ದೇನು ಅನ್ನೋದರ ಒಳಮರ್ಮವನ್ನ ಪುರಾಣಗಳು ತಿಳಿಸಿಕೊಡ್ತಾವೆ ಅನ್ನುವ ದೃಷ್ಟಿಯಿಂದ ಸದಸತಾಂ ವಿವೇಕಾಯ ರಾಮಃ ತಥಾ ಬಭೌ, ಸಜ್ಜನರಿಗೆ ಮತ್ತು ದುಷ್ಟರಿಗೆ ಇಬ್ಬರಿಗೂ ಉಂಟಾಗುವ ಅಂತರವನ್ನ ಹೇಗೆ ಲೋಕ ತಿಳಿದುಕೊಳ್ಳುತ್ತೆ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ ರಾಮಚಂದ್ರ ಹಾಗೆ ತನ್ನ ವರ್ತನೆಗಳನ್ನ ತೋರಿದ. ರಾಮಚಂದ್ರ ಹಾಗೆ ಯಾಕೆ ವರ್ತಿಸಿದ? ಕೋಪಗೊಂಡ ಹಾಗೆ, ಅಸಹನೆಯಿಂದ ಕೂಡಿದ ಹಾಗೆ, ಅತ್ತ ಹಾಗೆ, ಅಸಹಾಯಕನ ಹಾಗೆ, ಹೀಗೆಲ್ಲ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ಬೇಕಾದವರು ವಿವೇಚನೆ ಮಾಡಿ ಪಡ್ಕೊಳ್ತಾರೆ. ತಮಗೆ ಸಿಕ್ಕಿದ್ದೇ ವಿಷಯ ಸರಿ ಅಂತ ಮೊದಲಿಂದನೂ ಅವರಿಗೆ ಸುದ್ದಿ ಹಂಚುವುದೇ ಬಹಳ ಮುಖ್ಯವಾಗಿರುತ್ತೆ ಅನ್ನುವಂಥವ್ರು ಅದನ್ನು ಹಾಗೆ ಎತ್ತಿಕೊಂಡು ತಮ್ಮ ಜೀವನಕ್ಕೆ ತಾವೇ ಮಾರಕ ಸ್ಥಿತಿಯನ್ನು ತಂದುಕೊಳ್ತಾರೆ ಅಂತ. ಹೀಗೆ ರಾಮಚಂದ್ರ ತನ್ನ ಸ್ವತಂತ್ರನಾಗಿದ್ರೂ ನಟನಾದಿ ಕರ್ಮವನ್ನು ಯಾಕೆ ಮಾಡಿದ ಅಂದ್ರೆ, ಲೋಕದಲ್ಲಿ ಇಬ್ಬರಿಗೂ ಆಹಾರ ಕೊಡಬೇಕು, ದುಷ್ಟರಿಗೂ ಆಹಾರ ಕೊಡಬೇಕು, ಸಜ್ಜನರಿಗೂ ಆಹಾರ ಕೊಡಬೇಕು ಅನ್ನುವ ಉದ್ದೇಶದಿಂದ ಅಂತ ಈ ಮಾತು ಬಂತು. ಏವಂ ರಾಮಚಂದ್ರ ಸಜ್ಜನಾನಾಂ ದುಷ್ಟಾನಾಂಚ ಉಭಯೇಷಾಂ ದ್ವಿಧಾ ಭೂತಾನಾಂ ಜನಾನಾಂ ದ್ವಿಧಾ ಭೂತಾನಾಂ ಜ್ಞಾನಾಜ್ಞಾನಾನಾಂ ಪ್ರಾಪ್ತಯೇ ತಥಾ ಅಕರೋತ್ ಬಭೌ. ಯಥಾ ರಾಘವಃ ಬಭೌ ಅಶೋಭತ, ಯಥಾ ಶುಕ್ತಿಃ ರಜತಮಿತಿ ಮತ್ವಾ ಸ್ವೀಕ್ರಿಯತೆ ಕೇನಚಿದ್ ವ್ಯಕ್ತಿನ, ತದಾ ಯದಿ ಸಹ ಪಾವಕಸ್ಯ ಸಹಾಯಂ ಲಭತೆ ತದಾ ಸತ್ಯಂ ಜಾನಾತಿ. ಯದಿ ಸಹ ತಥೈವ ದೃಷ್ಟ್ವಾ ಕಿಮಪಿ ತಸ್ಮಿನ್ ವಿಷಯೇ ಭ್ರಮಂ ಪರಿಹರ್ತುಂ ನ ಪ್ರಯತತೆ, ತೇನ ಚ ತಜ್ಞಾನಂ ಸರ್ವದಾ ಸಮುದ್ರತೀರೆ ರಜತ ಖಂಡಃ ಕಶ್ಚನ ಆಸೀತ್, ತದ್ದೃಷ್ಟ್ವಾಪಿ ಮಮ ಸ್ವೀಕರ್ತುಂ ತತ್ರ ಸಮಯಃ ನಾಸೀತ್, ತಥೈವ ಆಗತವಾನ್ ಇತಿ ಮತ್ವಾ ಸರ್ವದಾ ಅಯ್ಯೋ ಅಹಂ ತಸ್ಮಿನ್ ದಿನೆ ಯದಿ ತತ್ರ ತಿಷ್ಠೇಯಂ ತದಾ ರಜತಂ ಮೇ ಲಭ್ಯೇತ ಅಹಂ ತದಾ ತಸ್ಯ ಸ್ವೀಕರಣಾರ್ಥಂ ಮನಃ ನಾಸೀತ್. ನಮ್ಮ ಗಮನ ವಿಷಯೇ ಗಮನಕಾಲೆ ತಸ್ಯ ಸ್ವೀಕರಣತ್ವಂ ಸ್ವೀಕರಣೀಯಮಿತಿ ಮನಃ ನಾಸೀತ್. ತಥೈವ ಅಗಚ್ಚತ್, ಗಮನಾನಂತರಂ ಮನಸಿ ಆಗಚ್ಚತ್ ಸ್ವೀಕರ್ತವ್ಯಮಾಸೀದಿತಿ. ಪರಂತು ಸರ್ವದಾ ತಸ್ಯ ಮನಸಿ ಯಾವತ್ತು ವರ್ಷದ್ವಯಂ ಸಮಾಪ್ಯತೆ ಚೇದಪಿ ತಸ್ಯ ಮನಸಿ ತಸ್ಮಿನ್ ದಿನೆ ಏಕಂ ರಜತಂ ಟಂಕಣಂ ಆಸೀತ್, ತತ್ ಸ್ವೀಕೃತ್ಯ ಯದಿ ಆನೀಯೇತ ತರ್ಹಿ ಮೇ ಉಪಯೋಗಾಯ ಭವೇತ ಇತ್ಯೇವ ಚಿಂತಯತಿ. ಏವಂ ಜ್ಞಾನಾಜ್ಞಾನಯೋಃ ಪ್ರಭಾವಃ ವಿವೇಕ ಅಗ್ನಿನಾ ಏವ ನಶ್ಯತಿ ಇತಿ ಅತ್ರ ಉಚ್ಯತೆ. ಸಹನಾ ಅವ್ರು ಹೇಳ್ತೀರಾ? ಸಂಚರನ್ನಂಚನೀಯಾಂಘ್ರಿಃ.
ಪಂಚರನ್
ಸಂಚರನ್
ಸಂಚರನ್
ಅಂಚನೀಯಾಂಗ್ರಿಹಿ ಅಂಚನೀಯಾಂಘ್ರಿಹಿ
ಅಂಚನೀಯಾಂಗ್ರಿಹಿ ಅಂಚನೀಯಾಂಗ್ರಿಹಿ
ವಿಚಿನ್ವಾನ ಇವ ಪ್ರಿಯಾಂ
ವಿಚಿನ್ವಾನ ಇವ ಪ್ರಿಯಾಂ ವಿಚಿನ್ವಾನ ಇವ ಪ್ರಿಯಾಂ
ಜನಸ್ಥಾನವನ ಪ್ರಾಂತೆ
ಜನಸ್ಥಾನವನ ಪ್ರಾಂತೆ ಜನಸ್ಥಾನವನ ಪ್ರಾಂತೆ
ಜಟಾಯುಷಮವೈಕ್ಷತ.
ಜಟಾಯು ಕ್ಷಮವೈಕ್ಷತ ಜಟಾಯು ಕ್ಷಮವೈಕ್ಷತ.
ಅಂಚನೀಯಾಂಘ್ರಿಹಿ ರಾಮಃ ಸಂಚರನ್ ಪ್ರಿಯಾಂ ವಿಚಿನ್ವಾನ ಇವ ಜನಸ್ಥಾನವನ ಪ್ರಾಂತೆ ಜಟಾಯುಷಂ ಅವೈಕ್ಷತ. ಅಂಚನೀಯಾಂಘ್ರಿಹಿ, ಅಂಚನ ಅಂತಂದ್ರೆ, ಅಂಚನೀಯ ಅಂತಂದ್ರೆ ಪೂಜನೀಯ ಅಂತ ಅರ್ಥ. ತುಂಬಾ ಗೌರವಕ್ಕೆ ಅರ್ಹವಾದ ಪಾದಗಳಿಂದ ಕೂಡಿದ. ಅದು ಅಂಚನೀಯ ಅನ್ನೋ ಶಬ್ದ ಬಂದಾಗ ಅದನ್ನ ಪ್ರಥಮ ಪೂಜೆ ನಡೆಸುವವರು ಅಂತಂದ್ರೆ ಚತುರ್ಮುಖಾದಿ ದೇವತೆಗಳು. ಚತುರ್ಮುಖಾದಿ ದೇವತೆಗಳೂ ಕೂಡ ವಂದಿಸುವ ಪಾದವುಳ್ಳ ರಾಮಚಂದ್ರ ನಡೆದಾಡುತ್ತಾ ಪ್ರಿಯಾಂ ವಿಚಿನ್ವಾನ ಇವ, ತನ್ನ ಮಡದಿಯಾದ ಸೀತೆಯನ್ನ ಹುಡುಕಾಟ ನಡೆಸುತ್ತಿರುವುದಕ್ಕಾಗಿ ನಡೆದಾಡುತ್ತಿರುವವನಂತೆ ಬಂದ. ಜನಸ್ಥಾನ ಅಂದ್ರೆ ದಂಡಕಾರಣ್ಯಕ್ಕೆ ಜನಸ್ಥಾನ ಅಂತ ಕರೀತಾರೆ. ಜನಸ್ಥಾನದ ಕಾಡಿನಲ್ಲಿ ಪ್ರವೇಶ ಮಾಡಿ ಅದರ ಹತ್ತಿರದಲ್ಲೇ ಜಟಾಯುಷಂ ಅವೈಕ್ಷತ ಪ್ರಿಯಾಂ ವಿಚಿನ್ವಾನಃ ಇವ ಸಂಚರನ್, ತನ್ನ ಮಡದಿಯಾದ ಸೀತೆಯನ್ನ ಹುಡುಕಾಡುತ್ತಿರುವವನಂತೆ ದಂಡಕಾರಣ್ಯದ ಒಳಕ್ಕೆ ಪ್ರವೇಶಿಸಿ ಜಟಾಯುವನ್ನು ಕಂಡ. ಇಷ್ಟು ಈ ಶ್ಲೋಕದ ಒಟ್ಟು ಅಭಿಪ್ರಾಯ. ರಾಮನಿಗೊಂದು ವಿಶೇಷಣ ಹೇಳಿದ್ರು, ಅಂಚನೀಯಾಂಘ್ರಿಹಿ. ಅಂಚನೀಯ ಅಂತಂದ್ರೆ ಪೂಜ್ಯ ಅಂತ ಅರ್ಥ. ಬ್ರಹ್ಮಾದಿಗಳಿಂದ ಪೂಜ್ಯ, ಚತುರ್ಮುಖಾದಿಗಳಿಂದ ಪೂಜ್ಯನಾದ ರಾಮಚಂದ್ರ ಸಂಚಾರ ಮಾಡ್ತಾ ಇದ್ದ. ಪ್ರಿಯಾಂ ಸೀತಾಂ ವಿಚಿನ್ವಾನಃ ಮಾರ್ಗಮಾಣಃ ಇವ, ಒಂದ್ ಶಬ್ದ ಹಾಕಿದ್ರು, ವಿಚಿನ್ವಾನ ಇವ ಮಾರ್ಗಮಾಣಃ ಇವ, ಹುಡುಕುತ್ತಿರುವವನಂತೆ ನಟಿಸುತ್ತಾ ಜನಸ್ಥಾನ ವನಪ್ರಾಂತೆ. ಇದು ನಮಗೆ ಈ ಸಂಗ್ರಹ ರಾಮಾಯಣ ಸ್ವಲ್ಪ ವಿಚಿತ್ರ ಅನ್ಸ್ತಾ ಕೆಲವೊಂದ್ಸಲ ಕೆಲವರಿಗೆ ಅನ್ನಿಸ್ಬಹುದು. ನಾನು ಅದಕ್ಕೆ ನಿನ್ನೆ ಒಂದ್ ಮಾತು ಹೇಳಿದೆ, ಮೊದಲು ರಾಮಾಯಣವನ್ನ ನಾವು ಪೂರ್ತಿ ಓದಿಕೊಂಡಿದ್ರೆ ಇದು ಬಹಳ ಅನೇಕ ಸಮಸ್ಯೆಗಳನ್ನ ಪರಿಹರಿಸಿತು ಅಂತ ಸಮಾಧಾನ ಆಗುತ್ತೆ. ಇಲ್ಲ ಅಂದ್ರೆ ಒಂಥರ ಕಾವ್ಯ ಓದುವಾಗ ರಸಭಂಗ ಆದ ಹಾಗೆ ಅವನಿಗೆ ಹುಡುಕಬೇಕಾಗಿರ್ಲಿಲ್ಲ. ಅಂದ್ರೆ ನಮ್ಗೆ ಲೋಕದ ಕೆಲವೊಂದ್ ಸರ್ತಿ ಭಾವನೆಗಳು ಇರ್ತಾವಲ್ಲ, ಅವನಿಗೆ ನಿಜವಾಗ ಅದ್ರಲ್ಲೆಲ್ಲ ಏನ್ ಇಂಟ್ರೆಸ್ಟ್ ಇಲ್ಲ, ಆದ್ರೆ ಅವನು ಹಾಗೆ ಮಾಡ್ತಿದ್ದಾನೆ ಅಂತ ಹೇಳುವಾಗ ನಮ್ಗೆ ಅವನು ಮಾಡುವ ಕ್ರಿಯೆಯ ಬಗ್ಗೆ ಒಂದು ಆಸಕ್ತಿಯೇ ಹೊರಟು ಹೋಗುತ್ತೆ. ರಾಮಚಂದ್ರ ಅವನಿಗೆ ಸೀತೆನ ಏನ್ ಹುಡುಕ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದ್ರೂ ಹುಡುಕ್ತಾ ಇದ್ದಾನೆ ಅನ್ನೋ ತರ ಕಾಣಿಸುತ್ತೆ ಮೇಲ್ನೋಟಕ್ಕೆ ನೋಡುವಾಗ. ಆದ್ರೆ ಅದಕ್ಕೆ ಹಿಂದಿನ ಮೊದಲು ನಾವು ಕಾವ್ಯದ ರಸಾಸ್ವಾದ ಮಾಡಿ ಈ ಗ್ರಂಥದ ಒಳಗೆ ಪ್ರವೇಶ ಮಾಡಿದ್ರೆ ಈಗಲೇ ತುಂಬಾ ಸಂತೋಷ ಕೊಡುತ್ತೆ. ನಾನು ಇಲ್ಲೇ ಹೇಳಿಲ್ಲ, ಯಾಕಂದ್ರೆ ಸಾಮಾನ್ಯ ಜ್ಞಾನ ಇದೆ, ಸಾಮಾನ್ಯವಾಗಿ ಎಲ್ರಿಗೂ ಕೂಡ ರಾಮಾಯಣದ ಒಂದು ಕಥಾ ಸ್ವರೂಪದ ಪ್ರಜ್ಞೆ ಇದೆ. ಆದ್ರೆ ಅದರಲ್ಲಿ ಕೆಲವೆಲ್ಲ ಅಂಶಗಳನ್ನ ನೋಡುವಾಗ ಓ ಇದು ಈಗ ಅಂತ ಕೆಲವರಿಗೆ ಈಗ ತುಂಬಾ ಜನಕ್ಕೆ ಸಮಾಧಾನ ಸಿಕ್ಕಿರುತ್ತೆ, ಓ ಈ ಕಾರಣಕ್ಕಾಗಿ ಹೀಗಾಯ್ತಾ ಅಂತ. ಆದ್ರೆ ಈಗ್ಲೇ ಮೊದಲ ಬಾರಿಗೆ ಏನಾದ್ರೂ ರಾಮಾಯಣವನ್ನ ಈ ದೃಷ್ಟಿಯ ಹಿನ್ನೆಲೆಯಲ್ಲಿ ನೋಡುವಾಗ ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ಬೋದು. ಅಯ್ಯೋ ಈಗ ಈ ತರ ಇದೆಯಾ ಕಥೆ ಅಂತ ನಮಗ ಅನ್ಸುತ್ತೆ. ಯಾಕಂದ್ರೆ ಮೂಲ ಕಥೆ ನೋಡಿಲ್ಲ. ಯಾವಾಗ್ಲೂ ಸಿನಿಮಾದ ನಂತರ ಬರುವ ಒಂದು 15 ನಿಮಿಷದ ಅದರ ಮೇಕಿಂಗ್ ವಿಡಿಯೋ ಏನಿದೆ ಅದು ಮೊದ್ಲೇ ನೋಡಿದ್ರೆ ಆ ಸಿನಿಮಾದ ಸ್ವಾರಸ್ಯ ಹೋಗುವ ಹಾಗೆ ಇದು ನಿಜವಾದ ಕಥೆ ಇರುವುದು, ನಡೆದ ಇತಿಹಾಸದ ಪ್ರಜ್ಞೆ ಬರುವುದು ನಮ್ಗೆ ಇದರಿಂದಲೇನೆ. ಆದ್ರೆ ಇದೊಂಥರ ಮೇಕಿಂಗ್ ವಿಡಿಯೋ ಇದ್ದ ಹಾಗೆ. ವಸ್ತುತಃ ಅವತಾರ ಸಿನಿಮಾದ ಮೇಕಿಂಗ್ ನೋಡಿದ್ರೆ ನೀವು ಅವತಾರ ಸಿನಿಮಾ ನೋಡ್ಲಿಕ್ಕೇನೆ ಹೋಗಲ್ಲ, ಅಷ್ಟು ಗಬ್ಬು. ಅಂದ್ರೆ ಗಬ್ಬು ಅಂತ ನಾನು ಹೇಳ್ತಾ ಇರೋದು ನಮ್ಗೇನು ಆ ವಾವ್ ಅಂತ ಅನ್ಸಿತ್ತು ಅದೆಲ್ಲವೂ ಕೂಡ ಒಂದು ಕೋಣೆ ಒಳಗೆ ನಡೆಯುವಂತ ಘಟನೆ. ನಾವು ಅದರಲ್ಲಿ ಇಡೀ ಪ್ರಪಂಚವೇ ಎಂಥ ಅದ್ಭುತ, ಎಂಥ ನೀರು, ಎಂಥ ಗಾಳಿ, ಎಂಥ ಮರಗಳು, ಎಂಥ ಎಲ್ಲವೂ ಸುಳ್ಳು. ಅದನ್ನ ಮೇಕಿಂಗ್ ವಿಡಿಯೋ ನೋಡಿದ್ರೆ ನಮ್ಗೆಲ್ಲವೂ ಅಬದ್ಧ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಹಾಗೆ ಆದ್ರೆ ಅದು ಅಲ್ಲಿ ನಮ್ಮ ಮನುಷ್ಯನ ಮೇಕಿಂಗ್ ಆದ್ರಿಂದ ಹಾಗೆ. ಅದರ ದೇವತೆಗಳ ಮೇಕಿಂಗು ಅವರದ್ದು ಓವರ್ ಶಕ್ತಿ ಅಂತ ಅನ್ನೋದು ನಮ್ಮ ಆಲೋಚನೆಗಿಂತ ಹೆಚ್ಚಿನದ್ದಾದ್ರಿಂದ ಅವರು ಮಾಡಿದ ಎಲ್ಲಾ ಉಪಾಯಗಳನ್ನ ನಮ್ಮ ಮುಂದೆ ಬಿಚ್ಚಿಡುವುದಿಲ್ಲ. ಆದ್ರೆ ಅದು ಇಲ್ಲ ಸಲ್ಲದ ಸಂಗತಿಗಳನ್ನ ಸೃಷ್ಟಿಸಿದ್ದಲ್ಲ, ಇರುವ ಸಂಗತಿಗಳನ್ನೇ ನಾವು ಹೆಚ್ಚು ಅರ್ಥ ಮಾಡ್ಕೊಳ್ಳಿಕ್ಕೆ ಅಸಮರ್ಥರು ಅಥವಾ ಲೋಕದ ಭಾವನೆಯನ್ನ ಧಕ್ಕೆ ಮಾಡುವುದು ಬೇಡ ಅಂತ ಆ ಘಟನೆಗಳನ್ನು ಮುಚ್ಚಿಟ್ಟುಕೊಂಡು ಹೇಳುವುದು ಇಲ್ಲಿಯ ರಾಮಾಯಣದ ಕಥೆಯ, ಸಂಗ್ರಹ ರಾಮಾಯಣದ ಕಥೆಯ ಅಂಶ. ಅಂದ್ರೆ ರಾಮ ದುಃಖಪಟ್ಟವನಂತೆ ಇದ್ದ ಅನ್ನುವ ಮಾತು ನೇರವಾಗಿ ಬರಲ್ಲ ರಾಮಾಯಣದಲ್ಲಿ. ದುಃಖಗೊಂಡ ಅಂತ ಹೇಳ್ತಾರೆ. ಅಂದ್ರೆ ಅವರು ಡೈರೆಕ್ಟ್ ಕಾವ್ಯ ನೋಡ್ತಾ ಇದ್ದಾರೆ. ಡೈರೆಕ್ಟ್ ಕಾವ್ಯ ನೋಡುವಾಗ ಹಾಗೆ ಕಾಣುತ್ತೆ. ಆದ್ರೆ ನಿಜ ಅವನಿಗೆ ದುಃಖ ಆಗಿಲ್ಲ, ಯಾಕಂದ್ರೆ ಅವ್ನ ಹೆಂಡತಿನೇ ಅಲ್ಲ ಅದು ಸ್ಟೇಜ್ ಅಲ್ಲಿ ಇರುದು. ಆದ್ರಿಂದ ಅವನಿಗೆ ದುಃಖ ಇಲ್ಲ. ಕೆಳಗೆ ಇಳಿದು ಬಂದ್ಮೇಲೆ ಎಲ್ಲರೂ ಹೊಗಳ್ತಾರೆ ಅವನನ್ನು ಬೆಂತಟ್ಟಿ. ಹಾಗೆ ಇಲ್ಲೂ ಕೂಡ ಇದು ಒಳಗೆ ನಡೆದ ಸಂಗತಿ ದೇವತೆಗಳಿಗೆ ಇದು ಯಕ್ಕಶ್ಚಿತ್ ಸಂಗತಿಗಳು ಇವೆಲ್ಲ, ಕೆಲವೊಂದು ಸಂಗತಿ. ಇನ್ನು ಕೆಲವೆಲ್ಲ ನಿಜವಾಗ್ಲೂ ದೇವತೆಗಳಿಗೂ ಬಾಧೆ ಕೊಡುವಂತಹ ಕೆಲಸವನ್ನ ರಾವಣ ಮಾಡಿದ್ದಾನೆ, ಅದಕ್ಕೆ ಅವರು ವ್ಯಥೆ ಪಟ್ಟಿದ್ದಾರೆ, ಆ ಅಂಶದಲ್ಲೆಲ್ಲ ಸತ್ಯ. ಆದ್ರೆ ಭಗವಂತನ ವಿಷಯದಲ್ಲಿ ಮಾತ್ರ ಅಥವಾ ಸೀತೆಯ ವಿಷಯದಲ್ಲಿ ಮಾತ್ರ, ಇನ್ನುಳಿದಂತೆ ಕೆಲವೇ ಕೆಲವು ವ್ಯಕ್ತಿಗಳ ವಿಷಯದಲ್ಲಿ ಮಾತ್ರ ಇದು ಕೆಲವೆಲ್ಲ ಪೂರ್ವ ಸಿದ್ಧತೆಯಿಂದ ಕೂಡಿದ ಘಟನೆಗಳು ಅಂತ ಗೊತ್ತಾಗತ್ತೆ. ರಾಮಚಂದ್ರ ಸೀತಾಂ ಅನ್ವಿಷನ್ ದಂಡಕಾರಣ್ಯಸ್ಯ ವನ ಸಮೀಪೆ ಆಗಚ್ಚತ್. ತದಾ ತತ್ರ ರಾವಣೇನ ಯುದ್ಧಂ ಪ್ರಾಪ್ಯ ಜೀವನ್ಮರಣ ಸ್ಥಿತೌ ಸ್ಥಿತಃ ಜಟಾಯುಃ ಅದೃಶ್ಯತ ಇತಿ ಅಸ್ಮಿನ್ ಶ್ಲೋಕೆ ಉಚ್ಯತೆ. ಸಂಚರನ್, ಚರನ್ ಅನ್ನೋದು ಶತ್ರುಪ್ರತ್ಯಯಾಂತವಾದ ಶಬ್ದ. ಸಂಚರನ್ ಪುಲ್ಲಿಂಗ ಪ್ರಥಮ ಏಕ. ಅಂಚನೀಯಾಂಘ್ರಿಹಿ, ಅಂಚನೀಯೌ ಅಂಘ್ರೀ ಯಸ್ಯ ಸಹ, ಯಾಕಂದ್ರೆ ಎರಡು ಪಾದಗಳಾದ್ರಿಂದಾಗಿ ಅಂಚನೀಯೌ ಪೂಜಿಸಲ್ಪಡಬೇಕಾದ ಎರಡು ಪಾದಗಳುಳ್ಳವ. ಅಂಚನಾಂಗ್ರಿಹಿ ಪ್ರಥಮ ವಿಭಕ್ತಿ ಏಕವಚನ, ಅಂಘ್ರಿ ಅಂದ್ರೆ ಪಾದ, ಅಂಘ್ರೀ ಅನ್ನೋದು ದ್ವಿವಚನ. ವಿಚಿನ್ವಾನಃ ಶಾನಚ್ ಪ್ರತ್ಯಯ ಅಂತ ಶಬ್ದ, ಇವ ಅನ್ನೋದು ಅವ್ಯಯ, ವಿಚಿನ್ವಾನ ಇವ ವಿಸರ್ಗಲೋಪ. ಪ್ರಿಯಾಂ ಸ್ತ್ರೀಲಿಂಗ ದ್ವಿತೀಯ ಏಕ. ಜನಸ್ಥಾನ ವನ ಪ್ರಾಂತೆ, ಜನಸ್ಥಾನಸ್ಯ ವನಂ ಜನಸ್ಥಾನವನಂ, ಜನಸ್ಥಾನವನಸ್ಯ ಪ್ರಾಂತಂ ಜನಸ್ಥಾನವನ ಪ್ರಾಂತಂ, ತಸ್ಮಿನ್ ಜನಸ್ಥಾನವನ ಪ್ರಾಂತೆ, ಪ್ರಾಂತ ಅಂದ್ರೆ ಹತ್ತಿರ. ಜಟಾಯುಹು ಜಟಾಯುಷೌ ಜಟಾಯುಷಃ ಜಟಾಯುಷಂ ದ್ವಿತೀಯ ಪುಲ್ಲಿಂಗ ದ್ವಿತೀಯ ಏಕ. ಅವೈಕ್ಷತ ಅವ ಉಪಸರ್ಗ ಪೂರ್ವಕ ಈಕ್ಷದರ್ಶನೆ ಲಟ್ ಲಂಗ್ ಪ್ರಥಮ ಏಕ. ಇಷ್ಟು ಈ ಶ್ಲೋಕದಲ್ಲಿ ಬಂದ ಸಂಗತಿಯನ್ನು ನಾವು ನೋಡಿದ್ವಿ. ಮತ್ತೆ ಹೇಗಿದ್ದ ಜಟಾಯು ಅನ್ನೋದರ ಪರಿಚಯವನ್ನು ಹೇಳ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸಂಜೆ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.